ಆತ್ಮೀಯರೇ,
ಷೇರು ಮಾರುಕಟ್ಟೆ ದೇಶದಲ್ಲಿ ಭಾರಿ ಜನಪ್ರಿಯಗೊಳ್ಳುತ್ತಿದೆ.
ಶಿವಮೊಗ್ಗದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ
ಮನೆಯಲ್ಲಿ ಕೂತು ಸುಲಭವಾಗಿ ಹಣ ಗಳಿಸುವ ಮಾರ್ಗ ಆಗಿರುವ ಷೇರು ಮಾರುಕಟ್ಟೆಗೆ ಅಗತ್ಯ ಜ್ಞಾನವೂ ಮುಖ್ಯ.
ಉಚಿತವಾದ ಸಲಹೆ ಮತ್ತು ಸಹಕಾರವನ್ನು ಕೊಡುವಂಥ ಒಂದು ಸಂಸ್ಥೆ ಇದಾಗಿದೆ. ಅದ್ರ ಬಗ್ಗೆ ಒಂದು ಪಡೆ ಒಂದು ಹೊಸ ಹೊಸ ಯೋಜನೆ ಅಂತ ಅಂದರೆ ಮನೆಯಲ್ಲೇ ಕುಳಿತು ಒಂದು ಒಂದು ತರಬೇತಿ ಅಕಾಡೆಮಿ ಇದು.
ಅದೇ ನಿಟ್ಟಿನಲ್ಲಿ ಈಗ ಶುರುವಾದ ಶಿವಮೊಗ್ಗ ಟ್ರೇಡಿಂಗ್ ಅಕಾಡೆಮಿ ಈಗಾಗಲೇ ಮೂರು ಬ್ರಾಂಚ್ಗಳನ್ನು ಯಶಸ್ವಿಯಾಗಿ ನಡೆಸಿ ಈಗ ಮತ್ತೊಂದು ಬ್ರಾಂಚ್ಗೆ ತರಬೇತಿ ನೀಡಲು ಸಜ್ಜಾಗಿದೆ ಸಜ್ಜಾಗಿದೆ ಎಂದು ತಿಳಿಸಿದರು.
ಈ ಇದರ ಲಾಭವನ್ನು ಒಂದಿಷ್ಟು ಜನ ತಗೊಳ್ಳಿ.
ಶಿವಮೊಗ್ಗದ trading academy
F D F ಡಿಗಿಂತ mutual fund best
Chandrashekhar Navale ಹಾಗೂ ಹರೀಶ್ ಘಾಟ್ಗೆ ಅವರು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು.
sir. One time ಏನು ಸರ್?
ದೇಶ ವಿಶ್ವದ ಆರ್ಥಿಕತೆ ಅರಿವಿನೊಂದಿಗೆ ಮನೆಯಲ್ಲೇ ಕುಳಿತು ಆದಾಯ ಗಳಿಸುವ ಷೇರು ಮಾರುಕಟ್ಟೆಯ ಎಲ್ಲ ಜ್ಞಾನ ಗಿಟ್ಟಿಸಿಕೊಳ್ಳುವ ನಿಟ್ಟಿನಲ್ಲಿ ಆರಂಭಗೊಂಡ ಶಿವಮೊಗ್ಗ ಟ್ರೇಡಿಂಗ್ ಅಕಾಡೆಮಿ ಯಶಸ್ವಿಯಾಗ್ತಾ ಇದ್ದು, ನಿತ್ಯ ಅದರ ಕಲಿಕೆಗೆ
ಯಾವ ಟೈಮಿಗೆ ಇನ್ವೆಸ್ಟ್ ಮಾಡಬೇಕು ಅಂದರೆ ಕ್ಲಾಸಿಗೆ ಬಂದರೆ ಅಲ್ಲಿ ಕ್ಯಾಂಡಲ್ಸ್ ಮಾಡಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಮೀಡಿಯಾದವ್ರು ಬಂದ್ರೆ ಒಂದಿಷ್ಟು ರಿಯಾಯಿತಿ ಖಂಡಿತ ಸರ್, ಖಂಡಿತ. ನಿಮ್ಮ
ಶಿವಮೊಗ್ಗ ಎಂ ಎಸ್ ಡಬ್ಲ್ಯೂ ವಿಚಾರವನ್ನು ಮಾಡಿಬಿಟ್ಟು ಇವಾಗ ಶಿವಮೊಗ್ಗ ಟ್ರೇಡಿಂಗ್ ಅಕಾಡೆಮಿ ಅಂತ ಹೇಳ್ಬಿಟ್ಟು ಪೊಲೀಸ್ ಚೌಕಿ ಸಿಗ್ನಲ್ ಹತ್ರ ನಾವು ತರಬೇತಿ ಕೇಂದ್ರವನ್ನು ಸ್ಟಾರ್ಟ್ ಮಾಡಿದ್ದೀವಿ.
ಅಪಾರ ಆಸಕ್ತರು ಆಗಮಿಸ್ತಾ ಇದ್ದಾರೆ ಎಂದು ತಿಳಿಸಿದರು.
ಈ ತರಬೇತಿ ಕೇಂದ್ರದ ಮೂಲ ಉದ್ದೇಶ ಏನಂತಂದರೆ, ಸುಮಾರು ಎಲ್ಲರೂ ಷೇರು ಮಾರುಕಟ್ಟೆಯಲ್ಲಿ ತೊಡಗಲಿಕ್ಕೆ ಇವಾಗ ಟ್ರೆಂಡು. ಸುಮಾರು ಜನಕ್ಕೆ ಅವಕಾಶಗಳು ಸಿಗ್ತಾ ಇಲ್ಲ. ಬೆಂಗಳೂರು ಮತ್ತು ಡೆಲ್ಲಿ ಅಲ್ಲೆಲ್ಲ ಹೋಗ್ಬಿಟ್ಟು ಕಲಿಬೇಕಾಗಿರುತ್ತೆ. ಆಮೇಲೆ ಅಲ್ಲೆಲ್ಲ ಏನಂತಂದರೆ ಲೋಕಲ್ ಲ್ಯಾಂಗ್ವೇಜಲ್ಲಿ ಹೇಳ್ಕೊಡೋದು, ಆಡು ಭಾಷೆಯಲ್ಲಿ ಹೇಳ್ಕೊಡೋವಂಥದ್ದು ಸಾಮಾನ್ಯವಾಗಿ ಕಡಿಮೆ ಇರುತ್ತೆ. ಸೊ ಆ ಒಂದು ಕಾರಣಕ್ಕೆ ನಮ್ಮ ಆಡು ಭಾಷೆಯಲ್ಲೇ ನಮ್ಮ ಶಿವಮೊಗ್ಗ ಜನತೆಗೋಸ್ಕರ ಅಂತ ಹೇಳ್ಬಿಟ್ಟು ನಾವು ಈ ಒಂದು ಟ್ರೇಡಿಂಗ್ ಅಕಾಡೆಮಿಯನ್ನು ಪ್ರಾರಂಭ ಮಾಡಿದ್ದೀವಿ. ಸೊ ಈ ಟ್ರೇಡಿಂಗ್ ಅಕಾಡೆಮಿಯ ಮೂಲ ಉದ್ದೇಶ ಏನಂತಂದರೆ, ಟ್ರೇಡಿಂಗ್ ಗೊತ್ತಿಲ್ಲದೇ ಹೋಗ್ಬಿಟ್ಟು ಟ್ರೇಡ್ ಮಾಡ್ಲಿಕ್ಕೆ ಹೋಗಬಾರ್ದು. ಯಾಕೆಂದರೆ ಅದ್ರ ಬಗ್ಗೆ ಕೆಲವೊಂದು ಸಮಗ್ರವಾದ ವಿಷಯಗಳನ್ನು ನಾವು ಎರಡು ದಿ- ಮೂರು ದಿನ ತರಬೇತಿಯಲ್ಲಿ ಮಾಡಿಕೊಡ್ತಾ ಇದ್ದೀವಿ. ಮೂರು ದಿನ ತರಬೇತಿ ಅಂತಂದರೆ ಎರಡು ದಿನ ಥಿಯರಿ ಕ್ಲಾಸಸ್ ಇರುತ್ತೆ. ಪ್ರತಿ ಶನಿವಾರ, ಭಾನುವಾರ ಮತ್ತು ಸೋಮವಾರ ಇರುತ್ತೆ ತರಬೇತಿ. ತದನಂತರ ಅವರಿಗೆ ಲೈಫ್ ಟೈಮ್ ಅವ್ರು ಯಾವಾಗಾದರೂ ಕೂಡ ಬಂದ್ಬಿಟ್ಟು ನಮ್ಮಲ್ಲಿ ಕೂತು ಯಾವುದೇ ರೀತಿಯ ಸಮಸ್ಯೆಗಳು ಅಥವಾ ಯಾವುದೇ ರೀತಿಯಿಂದ ಈ ಸಂಬಂಧಪಟ್ಟ ವಿಷಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನ ಅವರು ಕ್ಲಿಯರ್ ಮಾಡ್ಕೊತ ಹೋಗ್ಬೋದು. ಸೊ ಮೂರು ದಿನದಲ್ಲಿ ಎರಡು ದಿನ ಥಿಯರಿ ಇರುತ್ತೆ, ಒಂದಿನ ಪ್ರಾಕ್ಟಿಕಲ್ ಕ್ಲಾಸಸ್ ಇರುತ್ತೆ. ಪ್ರಾಕ್ಟಿಕಲ್ ಅಂತಂದರೆ ಆನ್ ನಾವೇನು ಹೇಳ್ಕೊಟ್ಟಿರ್ತೀವಿ ಅವತ್ತಿನ ದಿನನೇ ಅವ್ರಿಗೆ ಟ್ರೇಡ್ ಮಾಡಿಸಿ ಕೂಡ ಲೈವಲ್ಲಿ ಮಾಡಿಸಿ ಕಳಿಸ್ತಾ ಇದ್ವಿ. ಸೊ ಈ ರೀತಿ ಬೇರೆ ಕಡೆ ಎಲ್ಲ ಒಂದು ಲಕ್ಷ, ಒಂದೂವರೆ ಲಕ್ಷ ಕೊಟ್ಬಿಟ್ಟು ಹೋಗಿ ಕಲಿಯೋದಕ್ಕಿಂತ ನಮ್ಮಲ್ಲಿ ಬರೀ ಐದು ಸಾವಿರದ ಐದುನೂರು ರೂಪಾಯಿಗೆ ಅತೀ ಕಡಿಮೆ ಅಮೌಂಟಿಗೆ ನಾವು ಆ, ಈ ಒಂದು ತರಬೇತಿಯನ್ನು ನೀಡ್ತಾ ಇದ್ದೇವೆ. ಸೊ ಈ ವಿಷಯವಾಗಿ ನಮಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ನನ್ನ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಹರೀಶ್ ಅಂತ ಅಂದ್ಬಿಟ್ಟು ಶಿಕಾರಿಪುರದವರು ನಾವು. ನನ್ನ ಎಜುಕೇಷನ್ ಬಂದ್ಬಿಟ್ಟು ಬಿ ಕಾಮ್ ಮಾಡಿದ್ದೇನೆ. ಈ ಷೇರು ಮಾರುಕಟ್ಟೆ ಬಗ್ಗೆ ಮಾಹಿತಿಯನ್ನು ಎಲ್ಲರಿಗೂ ಕೊಡಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಶಿವಮೊಗ್ಗದಲ್ಲಿ ಷೇರು ಮಾರುಕಟ್ಟೆ ತರಬೇತಿ ಕೇಂದ್ರವನ್ನು ಸ್ಟಾರ್ಟ್ ಮಾಡಿದ್ದೇವೆ. ಈಗ ಕೆಲವೊಂದು ಯುವ ಜನತೆ ಏನಾಗಿದೆ ಇಲ್ಲಿ ಅಂದರೆ, ಯಾವುದೇ ಕೂಡ ನಾಲೆಡ್ಜ್ ಇರೋದಿಲ್ಲ. ಎಲ್ಲೋ ಯೂಟ್ಯೂಬಲ್ಲೋ ಎಲ್ಲೋ ಒಂದು ಕೆಲವೊಂದು ವಿಷಯಗಳನ್ನು ತಿಳ್ಕೊಂಡು ಯಾವುದೋ ಒಂದು ಕಂಪನಿ ಮೇಲೆ ಅಮ ಹಣ ಹಣವನ್ನು ಹಾಕ್ಬಿಟ್ಟು ಸುಮಾರಷ್ಟು ಲಾಸನ್ನು ಹಾಕ್ತಾ ಇರ್ತಾರೆ. ಯಾವ ಕಂಪನಿ ಮೇಲೆ ಹಣವನ್ನು ಹೂಡಿಕೆ ಮಾಡಬೇಕು, ಹೇಗೆ ಮಾಡಬೇಕು, ಕಂಪನಿ ಅದು ಗ್ರೋತ್ ಆಗಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಅವರಿಗೆ ನಾಲೆಡ್ಜ್ ಇರೋದಿಲ್ಲ. ಸುಮ್ಮನೆ ಪ್ರತಿಯೊಂದು ಸುಮ್ಮನೆ ತೊಗೊಂಡೋಗಿ ಅಮೌಂಟನ್ನು ಹಾಕ್ಬಿಡೋದು. ಈಗ ಒಂದು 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 ಇಪ್ಪತ್ತು ಸಾವಿರ ರೂಪಾಯಿ ಸಂಬಳಕ್ಕೆ ನಾವು ಎಷ್ಟು ವರ್ಷ ಓದಬೇಕು, ಎಷ್ಟು ವರ್ಷ ಕಲಿಬೇಕು?
ಯಾರು ಫ್ರೆಂಡ್?
ಬಟ್ ಇಲ್ಲಿ ಅಲ್ಲೆಲ್ಲ ಕಲ್ತಿದ್ದನ್ನ ಇಪ್ಪತ್ತು ವರ್ಷ ಓದ್ಬಿಟ್ಟು ಒಂದು ಇಪ್ಪತ್ತು ಸಾವಿರ ರೂಪಾಯಿ ಸಂಬಳಕ್ಕೆ ಹೋಗ್ತಾರೆ. ಬಟ್ ಈ ಶೇರ್ ಮಾರುಕಟ್ಟೆ ಅನ್ನೋ ಒಂದು ಫೀಲ್ಡ್ಗೆ ಎಂಟರ್ ಆದ ತಕ್ಷಣ ಏನ್ ಮಾಡ್ತಾರೆ, ಎಲ್ಲೋ ಒಂದ್ ಲಕ್ಷನೋ ಒಂದ್ ಎರಡು ಲಕ್ಷನೋ ಇರುತ್ತೆ, ತೊಗೊಂಬಂದ್ಬಿಟ್ಟು ಇಲ್ಲಿ ಇನ್ವೆಸ್ಟ್ ಮಾಡ್ಬಿಡ್ತಾರೆ. ಬಟ್ ಅದ್ರ ಬಗ್ಗೆ ಅವ್ರಿಗೆ ಮಾಹಿತಿ ಇರೋದಿಲ್ಲ. ಬಟ್ ಅಲ್ಲಿ ಒಂದು ಇಪ್ಪತ್ತು ವರ್ಷ ಅವರು ಕಲೀಲಿಕ್ಕೆ ಅವರು ಟೈಮ್ ಕೊಡ್ತಾರೆ, ಒಂದು ಇಪ್ಪತ್ತು ಸಾವಿರ ರೂಪಾಯಿ ದುಡಿಲಿಕ್ಕೆ ತಿಂಗಳ. ಬಟ್ ಇಲ್ಲಿ ಸಾಕಷ್ಟು ದುಡ್ಡಿದೆ, ಬಹಳಷ್ಟು ಒಳ್ಳೆ ನಾಲೆಡ್ಜ್ ಇದ್ರೆ.